ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನ ಕಳಸಾಪುರ ಅನ್ನೋ ಒಂದು ಊರಿಗೆ ಬಂದಿದ್ದೀನಿ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೆ. ಬನ್ನಿ ವೀಕ್ಷಕರೇ, ಈ ರೈತರು ಈ ಬೋರ್ವೆಲ್ ಯಾವ ಥರ ನೀರು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕೇಳೋಣ. ಇವಾಗ ಮಾಡಿದ್ದೀವಿ, ಸರಿನಾ? ಅವರ ಅನುಭವ ಮಾತುಗಳು ಕೇಳೋಣ, ಎಷ್ಟು ಕಾಸ್ಟ್ ಬಂತು ಎಷ್ಟು ಇಲ್ಲ ಅನ್ನೋದ್ರ ಬಗ್ಗೆ, ಸರಿನಾ ವೀಕ್ಷಕರೇ? ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಆ, ತಮ್ಮ ಹೆಸರಣ್ಣ?
ಮಂಜುನಾಥ್ ಅಂತ ಹೇಳಿ.
ಮಂಜುನಾಥ್, ಓಕೆ ಅಣ್ಣ. ಈ ಬೋರ್ವೆಲ್ ರೀಚಾರ್ಜ್ ಮಾಡಿಸ್ಕೊಂಡ್ರಲ್ಲ, ಎಷ್ಟು ಬಂದಣ್ಣ ಕಾ ಅಮೌಂಟು ಕಾ ನಿಮ್ಮ ಖರ್ಚು?
ಇದಕ್ಕೆ ಮೂವತ್ತೈದಿಂದ ನಲವತ್ತು ಅಂತ ಆಗಿದ್ರು, ಮೂವತ್ತೈದರಿಂದ ನಲವತ್ತು ಒಳಗಡೆ ಖರ್ಚು ಬಂದಿದೆ ಸರ್.
ಹಾಂ ಹಾಂ ಬಂದಿದೆಯಲ್ಲ? ಓಕೆ ಓಕೆ ಅಣ್ಣ.
ಎಲ್ಲ ಅದೆಲ್ಲ ಗುಂಡಿ ಎಲ್ಲ ತಿಕ್ಕಿಸಿ ಆ ಕಲ್ಲವೆಲ್ಲ ಹೊಡೆದ್ವಲ್ಲ, ಹಂಗಾಗಿ ಅಷ್ಟು ಖರ್ಚು ಬಂದಿದೆ.
ಹಾಂ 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 ಬಂದಿದೆ. ಓಕೆ ಓಕೆ.
ನೀರು ಬರೋ ಜಾಗ ಆದರೆ ಇಲ್ಲೇ ಮಾಡಿಸ್ತೀವಿ ಅಂದರೆ ಖರ್ಚು ಸ್ವಲ್ಪ ಕಮ್ಮಿ ಆಗುತ್ತೆ, ಐದು ಸಾವಿರ ಕಮ್ಮಿ ಆಗುತ್ತೆ ಸರ್.
ಒಂದು ಐದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. ಹಾಂ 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 ಜೆ ಸಿ ಬಿದೆ ಒಂದು ಐದು ಸಾವಿರ ಅಮೌಂಟ್ ಎಕ್ಸ್ಟ್ರಾ ಆಯಿತು.
ಇಲ್ಲ ಅಂತಂದರೆ ಜೆ ಸಿ ಬಿ, ಹಾಂ ಜೆ ಸಿ ಬಿದೆಲ್ಲ ಬರುತ್ತೆ.
ಯಾಕಂದರೆ ಇದು ಕಾಲುವೆ ಆಯ್ತಲ್ಲ, ಇಷ್ಟೆಲ್ಲ ಕಾಲುವೆ ಮಾಡಿಸಿದ್ರ.
ಹಾಂ ಹೌದು ಸರ್. ಹ್ಞೂ
ಓಕೆ ಓಕೆ ಅಣ್ಣ.
ಇದು ಮಾಡಿಸಿದ್ರೆ ತುಂಬ ಒಳ್ಳೆಯದು.
ಹಾಂ, ತುಂಬ ಒಳ್ಳೆಯದು.
ಕಮ್ಮಿ ನೀರಿದ್ದರೆ ರೀಚಾರ್ಜ್ ಆಗಿ ನೀರು ಜಾಸ್ತಿ ಬರುತ್ತೆ.
ಹಾಂ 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 ಹಾಂ
ಹಂಗಾಗಿ ಹೇಳಿದ್ದಾರೆ ಸರ್, ಹೇಳಿದ್ದಾರೆ ನೀರು ಬರುತ್ತೆ ಚೆನ್ನಾಗಿ, ಇದು ಮಾಡಿಸ್ಕೊಳ್ಳಿ ಅಂತ.
ಹಾಂ
ಒಂದು ವರ್ಷ ನೀರು ಬಂದರೆ ಆರಾಮಾಗಿ ಇಂಪ್ರೂವ್ ಆಗುತ್ತೆ ನೀರು ಅಂತ ಹೇಳಿದ್ದಾರೆ.
ಹಾಂ ಹಾಂ ಸರಿ ಸರಿ ಅಣ್ಣ.
ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀವಿ ಸರ್. ಎಲ್ಲ ತುಂಬ ಜನ ಮಾಡಿಸಿದ್ದಾರೆ, ಮಾಡಿಸ್ಕೊಳ್ಳಿ, ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು.
ಓಕೆ ಓಕೆ. ಹಾಂ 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 ಹಾಂ
ನೀವು ನೀರು ಯಾವ್ದು ಕಮ್ಮಿ ಬಿದ್ದಿರುತ್ತೆ ಬೋರ್ ನೋಡಿ ಅದಕ್ಕೆ ಮಾಡಿಸ್ಕೊಂಡ್ರೆ ನೀರು ಬಂದೂ ಕೂಡ ಮಾಡಿಸ್ಕೊಂಡ್ರು ಬೇಸಿಗೆಯಲ್ಲೂ ನೀರು ನಿಲ್ಲೋದಾಗಲಿ ಬರೋದಾಗಲಿ ಕಮ್ಮಿ ಆಗೋದಾಗಲಿ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಜಾಸ್ತಿ ಈಗ ಏನು ಬರುತ್ತೆ ಮಳೆಗಾಲದಲ್ಲಿ ಅದೇ ನೀರು ಬರುತ್ತೆ.
ಹಾಂ ಹಾಂ ಓಕೆ ಓಕೆ ಅಣ್ಣ.
ರೀಚಾರ್ಜ್ ಮಾಡಿಸ್ಕೊಂಡ್ರೆ ಬೇಸಿಗೆಯಲ್ಲೆಲ್ಲ ಚೆನ್ನಾಗಿ ನೀರು ಬರುತ್ತೆ ಸರ್.
ಸರಿ ಸರಿ ಅಣ್ಣ, ಓಕೆ.
ಇದು ಮ ಎಲ್ಲ ಜನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಎಲ್ಲ ಮಾಡಿಸ್ಕೊಂಡ್ರು ನೀರು ಯಾವಾಗಲೂ ಭೂಮಿಯಲ್ಲಿ ಇರುತ್ತೆ, ಅನುಕೂಲ ಆಗುತ್ತೆ, ಮಾಡಿಸ್ಕೋಬೋದು ಸರ್.
ಹಾಂ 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 ಅನುಕೂಲ ಆಗುತ್ತೆ.
ಅದಕ್ಕೇನಿಲ್ಲ, ಎಲ್ಲರೂ ಮಾಡಿಸ್ಕೊಳ್ಳಿ, ಅದೊಂದು ಹೇಳ್ತೀನಿ ಸರ್ ನಾನು.
ಓಕೆ ಸರ್, ಓಕೆ. ಹಾಂ ಹಾಂ ಸರಿ. ಓಕೆ ಸರ್, ಓಕೆ, ತುಂಬ ಧನ್ಯವಾದಗಳು ಸರ್.
ಸರ್ ನಾನು ಧನ್ಯವಾದ ಸರ್.
ಹಾಂ, ನೋಡಿಲ್ಲ ರೈತ ಬಾಂಧವರೇ, ಇವರು ಸ್ವಂತ ದುಡ್ಡಲ್ಲೇ ಮಾಡಿಸ್ಕೊಂಡಿದ್ದಾರೆ. ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಅಮೌಂಟ್ ಬಗ್ಗೆ ಕೆಲವೊಮ್ಮೆ ನಮ್ಮ ಒಂದು ಸಂಸ್ಥೆ ವತಿಯಿಂದ ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ಫ್ರೀ ಮಾಡ್ತಾ ಇರ್ತೀವಿ. ಆ ಒಂದು ಉದ್ದೇಶದಿಂದ ಕೆಲವೊಬ್ಬ ರೈತರು ಸ್ಪಂದನೆ ಕೊಡ್ತಾ ಇರಲ್ಲ.
ಹಾಂ
ಹಾಂ, ಅದಕ್ಕೋಸ್ಕರ ನಾನು ಇದನ್ನು ಇದು ಇವ್ರ ಹತ್ರ ಕೇಳೋದು, ಇವರು ಇವರು ಎಷ್ಟು ಖರ್ಚು ಬಂತು ಏನು ಅಂತಂದು ಇವರು ಇವ್ರ ಕಡೆಯಿಂದ ಕೇಳಿದೆ.
ಇಲ್ಲ ಸರ್, ಇವ್ರ ಹತ್ರ ಮಾಡಿಸಿದ್ರೆ ಇವ್ರ ಹತ್ರ ಮಾಡಿಸಿದ್ರೆ ತುಂಬ ಕಮ್ಮಿ ಬರುತ್ತೆ.
ಹಾಂ ಹಾಂ
ನಾನು ಬೇರೆ ಕಡೆ ಕೇಳಿದೆ, ಕಾಸ್ಟು ಜಾಸ್ತಿ ಹೇಳಿದ್ರು, ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದರು.
ಹ್ಞೂ ಹ್ಞೂ
ನಾನು ಇವ್ರನ್ನ ವೀಡಿಯೋ ಎಲ್ಲ ನೋಡಿದ್ದೆ ನಾನು. ಕಾಸ್ಟ್ ಪರವಾಗಿಲ್ಲ ಸರ್, ಕಮ್ಮಿ ಹೇಳಿ ಇದು ಮಾಡಿದ್ರು.
ಹಾಂ ಹಾಂ
ಬೇರೆಯವರೆಲ್ಲ ಕಾಸ್ಟ್ ಜಾಸ್ತಿ ಹೇಳ್ತಾರೆ, ಹಾಗಾಗಿ ಪರವಾಗಿಲ್ಲ ಸರ್, ಮಾಡಿಸ್ಬೋದು, ತುಂಬ ಒಳ್ಳೇದಾಗುತ್ತೆ ಇದು.
ಮತ್ತು ಇನ್ನೊಂದು ಏನಪ್ಪ ಅಂದರೆ, ರೈತರು ಕೆಲವೊಬ್ಬರು ನಾವು ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ಮಾಡಬೇಕಾದ್ರೆ ಕೆಲವು ಮಾಡಿರ್ತೀವಿ, ಮತ್ತು ಅದನ್ನು ಕೆಲವೊಂದು ರೈತರು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಕೆಲವೊಬ್ರು ರೈತರು ಚೆನ್ನಾಗಿ ನೋಡ್ಕೊಂಡು ಹೋಗಲ್ಲ.
ಮಾಡಿಸಿದ್ರೆ
ಏನು ನಂದು ಉದ್ದೇಶ ಇಷ್ಟೇ ಹೇಳೋದು, ನಾವು ನಮ್ಮ ಸಂಸ್ಥೆ ವತಿಯಿಂದ, ಸಂಕಲ್ಪ ಸಂಸ್ಥೆ ವತಿಯಿಂದ ಫ್ರೀ ಬಂದಿರ್ತೇವೆ. ಕೆಲವೊಮ್ಮೆ ಬೋರ್ವೆಲ್ ರೀಚಾರ್ಜ್ ಮಾಡೋದು ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ಮೊನ್ನೆ ಹೊಸೂರಲ್ಲಿ ಒಂದು ಮೂವತ್ತು ಮಾಡಿದ್ದೀವಿ, ನೆಲಮಂಗಲದಲ್ಲಿ ಮಾಡಿದ್ದೀವಿ. ಅದು ಒಂದು ಉದ್ದೇಶದಿಂದ ಎಲ್ಲಿ ಫ್ರೀ ಬಂದಿರ್ತವೆ ನೋಡ್ರಿ, ಕೆಲವೊಂದು ಏರಿಯಾ ಬಂದಿರ್ತಾವೆ, ಆವಾಗ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಿಮ್ಗೆ ಅಷ್ಟು ಅಮೌಂಟ್ ಉಳಿಯುತ್ತೆ. ಹಾಂ, ಆ ಒಂದು ಉದ್ದೇ ಅದನ್ನು ಹೇಳೋಕ್ಕೆ ಇದನ್ನು ವಿಡಿಯೋ ಮಾಡ್ತಾ ಇರೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಥರ ರೀಚಾರ್ಜ್ ಮಾಡಿಸ್ಕೊಳ್ಳೋದ್ರಿಂದ ತುಂಬ ತಮಗೆ ಒಳ್ಳೇದಾಗುತ್ತೆ, ನೀರು ಇನ್ನೂ ಚೆನ್ನಾಗಿ ಆಗ್ತಾವೆ ಅನ್ನೋದೊಂದು ಉದ್ದೇಶ ಅಷ್ಟೇ, ಇಂಪ್ರೂವ್ಮೆಂಟ್ ಆಗುತ್ತೆ.
ಇಂಪ್ರೂವ್ ಆಗುತ್ತೆ.
ಸರ್, ಇದು ಡೆಪ್ತ್ ಎಷ್ಟಿದೆ ಸರ್ ಟೋಟಲಿ?
ಇದು ಡೆಪ್ತ್ ಬಂದು ಏಳುವರೆ ಅಡಿ ಹಾಕಿದ್ದಾರೆ ಸರ್, ಏಳುವರೆ ಅಡಿ ಡೆಪ್ತ್ ಹಾಕಿದ್ದಾರೆ.
ಏಳು ಏಳ್ನೂರು ಅಡಿ. ಹಾಂ, ಏಳ್ನೂರು ಅಡಿ.
ಏಳುವರೆ ಅಡಿ ಹಾಕ್ಬಿಟ್ಟು ಅದಕ್ಕೆ ಜಲ್ಲಿ ಆ, ಎಲ್ಲ.
ಅಲ್ಲ ಅಲ್ಲ ಸರ್, ಅಲ್ಲ, ನೀವು ಡ್ರಿಲ್ ಮಾಡಿಸಿದ್ದು ಎಷ್ಟು ಅಡಿ?
ಯಾವುದು ನಂದು ಬೋರ್ವೆಲ್ಲ?
ಹಾಂ ಹಾಂ
ನಂದು ಬೋರ್ವೆಲ್ಲು ಸರ್ ಏಳ್ನೂರ ಅರವತ್ತಡಿ.
ಹ್ಞೂ ಏಳ್ನೂರ ಅರವತ್ತು.
ಐನೂರ ಐವತ್ತಡಿಗೆ ನೀರು ಸಿಕ್ತು, ಏಳ್ನೂರ ಅರವತ್ತಡಿ ಕೊರ್ಸಿದೆ.
ಹಾಂ
ನಂದು ಒಂದು ಒಂದೂವರೆ ಇಂಚು ಅಂತ ಹೇಳಿದ್ರು, ಒಂದು ಇಂಚು ಬಂತು ಸರ್ ನೀರು ಲೆಕ್ಕ, ಒಂದೊಂದು ಕಾಲು ಇಂಚು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾನು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರು ಈ ರೀತಿ ಮಾಡಿಸಿದ್ದೀನಿ ಸರ್, ರೀಚಾರ್ಜ್ ಮಾಡಿಸಿದ್ದೀನಿ.
ಹಾಂ ಇದು ಹಾಗೆ ಆಗುತ್ತೆ ಸ್ನೇಹಿತರೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ.
ಹಾಂ
ಏನಪ್ಪ ಅಂದರೆ ಬೋರ್ವೆಲ್ ಹಾಕ್ಸ್ತಿರ್ತಿರಲ್ಲ, ಕೆ ಸಿ ಪೈಪ್ ಒಂದು ಗಟ್ಟಿಯವರೆಗೂ ಹಾಕ್ಸಿ, ಕಲ್ಲವರೆಗೂ ಕೆ ಸಿ ಪೈಪ್ ಗಟ್ಟಿ ಒಂದಿತ್ತಪ್ಪ ಅಂದರೆ ಯಾವುದೇ ಥರ ನಿಮಗೆ ಫೇಲ್ ಆಗಲ್ಲ, ನಾವು ಮಾಡಿದ ಕೆಲಸ ಫೇಲ್ ಆಗಲ್ಲ.
ಹಾಂ
ಇಲ್ಲಾಂದರೆ ಕೆಲಸ ಫೇಲ್ ಆಗ್ತದೆ. ಅದಕ್ಕೋಸ್ಕರ ಗಟ್ಟಿವರೆಗೂ ಕೆ ಸಿ ಪೈಪ್ ಗಟ್ಟಿವರೆಗೆ ಹಾಕಿ. ಇನ್ನೂ ಒಂದು ಹಾಕಬೇಕಾದ್ರೆ ಒಂದು ಏಳು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ ಅಷ್ಟೇ ನಿಮಗೆ.
ಹಾಂ
ಕೆ ಸಿ ಪೈಪ್ ಹಾಕಬೇಕಾದ್ರೆ ಕೆ ಸಿ ಪೈಪ್ ಹಾಕ್ಬೇಕಾದ್ರೆ ಯೋಚನೆ ಮಾಡೋಕೆ ಹೋಗ್ಬೇಡಿ, ಏ ನಮ್ಗೆ ಇಪ್ಪತ್ತು ಫೀಟ್ ಸಾಕು, ಮೂವತ್ತು ಫೀಟ್ ಸಾಕು. ಅವ್ರನ್ನ ಕೇಳಿ, ಗಟ್ಟಿಯವ್ರಿಗೆ ಇದೆಯಾ ಕೆ ಸಿ ಪೈಪು ಸಾಕು, ಗಟ್ಟಿಯವ್ರಿಗೆ ಹಾಕಿಬಿಟ್ರೆ ಅವ್ರು ಗಟ್ಟಿಯವ್ರಿಗೆ ಹಾಕಿ ಹೋಗ್ತಾರೆ. ಸರಿನಾ ರೈತ ಬಾಂಧವರೇ? ಅದಕ್ಕೋಸ್ಕರ ಒಂದು ಏನಂದ್ರಲ್ಲ, ನಾನು ಚಿಕ್ಕಮಗಳೂರು ಜಿಲ್ಲೆ ಬಂದಿದ್ದೆ, ಇಲ್ಲಿ ಬ ಆ ಡಿಸ್ಟಿಕಲ್ಲಿ ಬಂದಿದ್ದೆ, ಮಾಡ್ತಾಯಿದ್ದೀನಿ.
ಚಿಕ್ಕಮಗಳೂರು ಡಿಸ್ಟಿಕ್ಕು
ಕೆಲವೊಮ್ಮೆ ನಮ್ಮ ಕಳಸಾಪುರ ವಿಲೇಜ್ ಇದು, ಕೆಲವೊಮ್ಮೆ ಫ್ರೀ ಬಂದಿರ್ತಾವೆ.
ಕಳಸಾಪುರ.
ರೈತರು ಕೂಡ ಸ್ಪಂದನೆ ಮಾಡಿ, ನೀವು ಕೂಡ ನಿಮ್ಮ ಅಷ್ಟು ಅಮೌಂಟ್ ಉಳಿತೈತಿ. ಆ ಒಂದು ಉದ್ದೇಶದಿಂದ ಮಾಡ್ತಾ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಹಾಂ.